ಈಗ ನೀವು ಮಾತಾಡಿದ್ರಿ, ಹೇಗಿದೆ?
ನಂಗೇನು ಹಂಗೆ ಅನಿಸ್ಲಿಲ್ಲ ಸರ್. ಅವ್ರು ನನಗೆ ಇವತ್ತು ಸಾಯಂಕಾಲ ನಂಗೆ ಫೋನ್ ಬಂತು, ಈ ಮಹಿಳಾ ಆಫೀಸರ್ ಬೇಕು, ಒಂದು ಸ್ಟೇಟ್ಮೆಂಟ್ ತಗೊಳ್ದದ ಅಂತ ಹೇಳಿ. ಇಲ್ಲಿ ಬಂದ್ಮೇಲೆ ನಾನು ಕೇಳಿದೆ ಇಶ್ಯೂ ಎಲ್ಲ ಇದು ಏನೇನು ಅಂತ ಹೇಳಿ. ನಂಗೆ ಅವ್ರ ಮಾನಸಿಕ ಅಸ್ವಸ್ಥ ಅಂತ ಈ ಸದ್ಯ ಏನು ಅನ್ಸಿಲ್ಲ ಸರ್, ನಂಗೆ ಆ ರೀತಿ ಏನು ಅನ್ಸ್ಲಿಲ್ಲ.
ಈಗ ಏನ್ ಹೇಳಿದ್ರು ಮೇಡಮ್ ಅವರು? ಅಲ್ಲಿ ಗಂಡನ ಮನೆಗೆ ಹೋಗ್ತಿದಾರ ಅಥವಾ ಸಾಂತ್ವನ ಕೇಂದ್ರಕ್ಕೆ ಬರುವಂತ?
ನನಗೆ ಈಗ ಅವರು ಇನ್ನೂ ಹೇಳ್ತಾ ಸ್ವಲ್ಪ ಕನ್ಫ್ಯೂಷನ್ ಆಗ ಅದಾರ ಸರ್, ಇನ್ನೂ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಅಂದ್ರೆ ಈಗ ಇನ್ನ ವಿಚಾರ ಮಾಡಿ ಹೇಳ್ತೇನೆ ಅಂತಂದ್ರೆ ಅಂದ್ರೆ ಗಂಡನ ಮನೆಗಂತ ಈಗ ಜಸ್ಟ್ ಹೇಳಿದ್ರು ಅವ್ರು.
ಹೌದು ಹೌದು, ಅದೇ ಹೇಳಿದ್ರು ಆಗ್ಲೇ. ಅದು ಅಂದ್ರೆ ನಮ್ಮ ಇಲಾಖೆಯಿಂದ ಏನೇನಿದೆ ಫೆಸಿಲಿಟಿ ಅಂತ ನಾ ಹೇಳಿದೆ, ಎಲ್ಲಿ ಹೋಗ್ಬೋದು, ಯಾವ ತರ ಇದಾವ ಅಂತ ಹೇಳಿ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಮತ್ತೆ ಈಗ ಹಂಗೆ ಹೇಳಿದಾರೆ ಸರ್.
ಮೇಡಮ್, ಕೌನ್ಸಿಲಿಂಗ್ ಪ್ರೊಸೀಜರ್ ಆಗಿದೆ.
ಅಂದ್ರೆ ಕೌನ್ಸಿಲಿಂಗ್ ಅಂದ್ರೆ ಫುಲ್ ಅಷ್ಟು ಆಗಿಲ್ಲ ಸರ್, ಅಂದ್ರೆ ಅಬೌವ್ 18 ಇದಾರ ಅವರು.
ಓಕೆ ಓಕೆ
ಹಾ
ಅವು ಸ್ವ ಇಚ್ಛೆಯಿಂದ ಅವ್ರು ಆಗ್ಬೋದು.
ಹಾಂ,
ಹಾ,
ಹಂಗ ಅಗದಿ ಇದು ಇದ್ರೆ, ಮಾನಸಿಕ ಅಸ್ವಸ್ಥ ಹಂಗಿದ್ರೆ ನಾವು ನಮ್ಮ ಇದರಲ್ಲಿ ಕರ್ಕೊಂಡು ಹೋಗಿ ಮಾಡ್ಬೋದು ಸರ್.
ಮೇಡಮ್,
ಸಡನ್ ಆಗಿ ಕೌನ್ಸಿಲಿಂಗ್ ಹಂಗ ಎಲ್ಲ ಮಾಡ್ಲಿಕ್ಕೆ ಇಲ್ಲ ಸರ್, ನಾ ಮಾತಾಡಲ್ಲ.
ಅವ್ರ ತಾಯಿಯವ್ರನ್ನ ಕರೆದೇನು ಮಾತಾಡೋದು ಚಾನ್ಸ್?
ಇಲ್ಲಿ ಹೇಳಿಕೆ ಕೊಡೋ ಸಂಬಂಧ ವುಮೆನ್ ಆಫೀಸರ್ ಬೇಕು ಅನ್ನೋದಕ್ಕೆ ನಾನು ಬಂದಿದ್ದ ಅಷ್ಟೇ.
ಇವರೇ ಫೈನಲ್ ರೀ,
ಇವರೇ ಫೈನಲ್.
ಯಾರು?
ಇವ್ರೇ ಫೈನಲ್.
ಇವ್ರ ಸ್ಟೇಟ್ಮೆಂಟ್ ಫೈನಲ್ ಅಂತ, ಈ
ಈಗ ಇವತ್ತು ಏನಿಲ್ಲಿ ಫೈನಲ್ ಹೇಳಿಕೆ
ಗಾಯತ್ರಿ ಅವ್ರದೇ
ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಅಂತ ಮೇಡಮ್, ಈ ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಅಂತ ಈಗ.
ಹೇಳ್ತಾರೋ ಅದು ಫೈನಲ್ ಅಂತ.
ಹೌದು, ಹುಡುಗಿ ಸ್ಟೇಟ್ಮೆಂಟೇ ಫೈನಲ್ ಸರ್.
ಅದ ಮೇಜರ್ ಇದಾರ.
ಮೇಜರ್ ಇದ್ದಾರೆ ಅನ್ನೋದಕ್ಕೆ. ಬಿಲೋ 18 ಇದ್ರೆ ನಾವು ಕಮಿಟಿಗೆ ಪ್ರೊಡ್ಯೂಸ್ ಮಾಡಿ ಇದು ಮಾಡ್ತಿದ್ವಿ.
Yes ma'am, thank you.
Thank you.
Okay madam, ಅವರು ಅಡ್ವೊಕೇಟ್ ವಕೀಲ್.